ಹಲೋ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕ್ವಿಕ್ಕಾಗಿ ಮಶ್ರೂಮ್ ಫ್ರೈ ಮಾಡ್ಕೊಳೋದು ಯಾವ ರೀತಿ ಅಂತ ತೋರಿಸ್ಕೊತಾ ಇದ್ದೀನಿ. ಇದು ಆಯಿಸ್ಟರ್ ಮಶ್ರೂಮು. ಫಸ್ಟಲ್ಲೇ ಉಪ್ಪು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ವಾಟ್ರ್ ಎಕ್ಸ್ಟ್ರಾ ಹಾಕೋಣ ಅವಶ್ಯಕತೆಯೇ ಇಲ್ಲ. ಉಪ್ಪು ಹಾಕೊಳೋದ್ರಿಂದ ಇದೇ ವಾಟ್ರ್ ರಿಲೀಸ್ ಆಗುತ್ತೆ. ಮೆಣಸಿನ ಪುಡಿ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮೆಣಸಿನ ಪೌಡರು, ಅರಿಶಿನ, ಗರಂ ಮಸಾಲ. ಆಮೇಲೆ ಎಕ್ಸ್ಟ್ರಾ ಏನು ಹಾಕ್ಕೊಳೋದೇ ಇರಲ್ಲ, ಇದನ್ನು ಜಸ್ಟು ಕ್ವಿಕ್ಕಾಗಿ ಮಾಡಿಬಿಡ್ಬೋದು. ಈ ರೀತಿ ಹಾಕಿಟ್ಕೊಂಡ್ರೆ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಚಕ್ಕೆ ಲವಂಗ ಏಲಕ್ಕಿ ಹಾಕ್ಕೊತಾ ಇದ್ದೀನಿ. ಫಸ್ಟು ಮಸಾಲೆ ಐಟಮ್ಸು ಹಾಕ್ಕೊಂಡು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಈರುಳ್ಳಿ ಅಷ್ಟೇ ಹಾಕ್ಕೊತಾ ಇದ್ದೀನಿ. ಇವಾಗ ಮ್ಯಾರಿನೇಟ್ ಮಾಡಿರೋ ಮಶ್ರೂಮ್ನ ಇದರಲ್ಲಿ ಹಾಕ್ಕೊಂಡು ಹತ್ತು ನಿಮಿಷ ಚಿಕ್ಕ ಉರಿಲಿಟ್ಟರೆ ಸಾಕು. ಮಶ್ರೂಮು ನೀಟಾಗಿದೆ, ವಾಟರ್ ರಿಲೀಸ್ ಮಾಡಿ ಹೆಚ್ಚಿಗೆ ನೀರು ರಿಲೀಸ್ ಮಾಡ್ಕೊಳತ್ತೆ. ಆಮೇಲೆ ಇದೇ ಹಿಂಗ್ಕೊಂಡ್ಬಿಟ್ಟು ಮಶ್ರೂಮ್ ರೆಡಿ ಆಗುತ್ತೆ. ಇದೇ ಇವತ್ತಿನ ವೀಡಿಯೋ. Thank you video ನೋಡೋದಕ್ಕಾಗಿ.
Ini.